ಸೊ ಇವತ್ತಿನ ಪ್ರಮುಖ ಸುದ್ದಿ ಅಂತ ಹೇಳಿದ್ರೆ ನಿನ್ನೆ ನಡೆದಂತಹ ಒಂದು ಡಿನ್ನರ್ ಮೀಟಿಂಗ್. ಅದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನ್ ಭೋಜನಕೂಟವನ್ನು ಏರ್ಪಡಿಸಿದ್ರು, ಬಹುಶಃ ನವೆಂಬರ್ ಕ್ರಾಂತಿ ಬಗ್ಗೆ ಸಾಕಷ್ಟು ಚರ್ಚೆ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ಎಲ್ಲರೂ ವಿಶ್ಲೇಷಣೆಗಳನ್ನ ಮಾಡ್ತಾ ಇದ್ರು. ಕೆಲವೊಂದಷ್ಟು ಜನ ಖಂಡಿತವಾಗ್ಲೂ ನವೆಂಬರ್ ಕ್ರಾಂತಿ ಬಗ್ಗೆ ಮಾತಾಡೇ ಮಾತಾಡ್ತಾರೆ, ಸಂಪುಟ ವಿಸ್ತರಣೆ ಬಗ್ಗೆನೂ ಕೂಡ ಚರ್ಚೆ ಆಗುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಅಂಥದ್ದೇನು ನಡೆದಂತೆ ಕಾಣಿಸ್ಲಿಲ್ಲ. ಹಾಗಾದ್ರೆ ನಿನ್ನೆ ಡಿನ್ನರ್ ಮೀಟಿಂಗ್ ನಲ್ಲಿ ಆಗಿದ್ದೇನು, ಏನೆಲ್ಲ ವಿಚಾರಗಳು ಚರ್ಚೆಗೆ ಬಂತು, ಈ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡೋಣ.
ಮುನ್ನೂರು ರೂಪಾಯಿ ಊಟ, ಮುನ್ನೂರು ಕೋಟಿ ವಸೂಲಿ.
ಅಂದ್ರೆ ಅವ್ರಿಗೆ ರೂಢಿ ಇರ್ಬೇಕು, ಅವ್ರ ಅವ್ರ ಪದ ಅವರಲ್ಲಿ ಪದ್ಧತಿ ಇರಬೇಕು ಅದು.
ಕಲೆಕ್ಷನ್ ಮಾಡು ಕೊಡು. ಆ ಕಲೆಕ್ಷನ್ನಿಗೆ ಮೀಟಿಂಗ್ ಕರೆದಿದ್ದಾರೆ.
ನಾವು ಬಿಜೆಪಿ ರೊಕ್ಕ ಕೊಡ್ಬೇಕಂತಾನೆ ಚರ್ಚೆ ಅಂತ ಬಿಜೆಪಿ ಹೇಳ್ತಿರೋದು.
ಕ್ರಾಂತಿ ಏನಾಗಲ್ಲ. ಕ್ರಾಂತಿ ಇಲ್ಲ ಅಂದಿದ್ರೆ ವಾಂತಿ ಮಾಡ್ಕೊಳಕ್ ಕರೆದಿದ್ರ?
ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿವಾಸದಲ್ಲಿ ನಡೆದ ಡಿನ್ನರ್ ಮೀಟಿಂಗ್ ಬಗ್ಗೆ ಸಾಕಷ್ಟು ಹೈಪ್ ಕ್ರಿಯೇಟ್ ಆಗಿತ್ತು. ಸಂಪುಟ ಪುನಾರಚನೆ ಎಂಬ ಮಿಣಿಮಿಣಿ ಪೌಡರ್ ಅನ್ನು ಸಿಎಂ ತಂಡ ಕೆಲ ದಿನಗಳ ಹಿಂದೆ ಮಾಧ್ಯಮದತ್ತ ಎಸೆದು ರಾಜಕೀಯ ಅಖಾಡದ ಮಣ್ಣು ಪರೀಕ್ಷೆ ನಡೆಸಿತ್ತು. ಈ ಮೂಲಕ ಕಾಂಗ್ರೆಸ್ ಮನೆಯ ಪವರ್ ಪಾಲಿಟಿಕ್ಸ್ ಅನ್ನ ಸಿಎಂ ಬಳಗ ಶುರು ಮಾಡಿದೆ. ಇನ್ನು ನಿನ್ನೆ ನಡೆದ ಡಿನ್ನರ್ ಮೀಟಿಂಗ್ ಬಗ್ಗೆ ಹೇಳೋದಾದ್ರೆ, ಸಭೆ ಹೆಸರಿಗೆ ರಾಜಕೀಯ ಮಹತ್ವ ಪಡೆದುಕೊಂಡಿದ್ರು. ಒಳಗೆ ನಡೆದಿದ್ದು ಮಾತ್ರ ಬಿಹಾರದ ಚುನಾವಣೆ ಗೆಲ್ಲಿಸೋದು ಹೇಗೆ ಅನ್ನೋದರ ಕುರಿತು. ಇಷ್ಟೇ ಅಲ್ಲ, ಕೈಪಡೆಯ ನಾಯಕರು ಪಕ್ಷದ ಯಾವುದೇ ಜವಾಬ್ದಾರಿ ವಹಿಸಿದ್ರು ನಿರ್ವಹಿಸಲು ಸಿದ್ಧರಿರಬೇಕು ಅಂತ ಸೂಚನೆ ಇದೆ ಅಂತ ತೆರೆಮರೆಯಲ್ಲೇ ಮಾತಾಡಿಕೊಳ್ತಿದ್ದಾರೆ. ಈ ಬಗ್ಗೆ ಆರೋಪವೊಂದನ್ನ ಮಾಡಿರೋ ವಿಪಕ್ಷ ನಾಯಕ ಆರ್ ಅಶೋಕ್, ಸಚಿವರಿಗೆ ಮುನ್ನೂರು ಕೋಟಿ ಟಾರ್ಗೆಟ್ ನೀಡಲಾಗಿದೆ ಎಂದಿದ್ದಾರೆ. ಈತ ಕಾಂಗ್ರೆಸ್ ನಾಯಕರು ಇಂತಹ ಪದ್ಧತಿ ನಮ್ಮಲ್ಲಿಲ್ಲ ಅಂತಿದ್ದಾರೆ.
ಮುನ್ನೂರು ರೂಪಾಯಿ ಊಟ ಕೊಟ್ಟು ಮುನ್ನೂರು ಕೋಟಿ ವಸೂಲಿ. ಜಸ್ಟ್ ಒಬ್ಬೊಬ್ಬರಿಗೆ ಮುನ್ನೂರು ಮುನ್ನೂರು ರೂಪಾಯಿ ಊಟ, ಮುನ್ನೂರು ರೂಪಾಯಿ ಊಟ, ಮುನ್ನೂರು ಕೋಟಿ ವಸೂಲಿ. ಇದು ಸಿದ್ದರಾಮಯ್ಯನವರ ಫೈನಾನ್ಸ್ ಲೆಕ್ಕಾಚಾರ.
ಇಂಥವಕ್ಕೆಲ್ಲ ಮೀಟಿಂಗ್ ಕರೆದು ಅದನ್ನು ಇದನ್ನು ಮಾಡ್ತಾರೆ. ಅದನ್ನ ಏನಪ್ಪ ಇದು
ಹೈಕಮಾಂಡ್ ಸೂಚನೆ ಕೊಟ್ಟಿದೆ, ಅದಕ್ಕೆ ಸಭೆ ಮಾಡಿದ್ದಾರೆ ಅಂತ.
ಅಂದ್ರೆ ಅವ್ರಿಗೆ ರೂಢಿ ಇರ್ಬೇಕು, ಅವ್ರ ಅವ್ರ ಪದ ಅವರಲ್ಲಿ ಪದ್ಧತಿ ಇರಬೇಕು ಅದು ಅಂತ ಕೇಳ್ತಾರೆ. ಬಿ ಜೆ ಪಿಯಲ್ಲಿ ಅವರು ಮೋಸ್ಟ್ಲಿ ಹಿಂಗೆಲ್ಲ ಮೀಟಿಂಗ್ ಮಾಡಿ ಕಲೆಕ್ಷನ್ ಮಾಡಿದ್ದು ರೂಢಿ ಇರಬೇಕು.
ಇಷ್ಟು ಮಾತ್ರವಲ್ಲ, ಕಲೆಕ್ಷನ್ ವಿಚಾರ ಪ್ರಸ್ತಾಪ ಮಾಡಿರೋ ಬಿಜೆಪಿ ವಿರುದ್ಧ ಸಚಿವ ಸಂತೋಷ್ ಲಾಡ್ ಎನ್ಡಿಎ ಯೋಜನೆಯನ್ನೇ ತಿರುಗುಬಾಣ ಮಾಡಿದ್ದಾರೆ.
ಬಿಹಾರದ ಎಲೆಕ್ಷನ್ಗೆ ನೀವು ತನುಮನ ಇದ್ದಿದ್ದೇ ದನ ಕೊಡಬೇಕು ಅಂಥೇಳಿ ಕಲೆಕ್ಷನ್ನಿಗೆ ಮೀಟಿಂಗ್ ಮಾಡಿದ್ರು ಅಂತ ಸುದ್ದಿ ಬಂತು. ಬಿಹಾರದ ಎಲೆಕ್ಷನ್ಗೆ ಯಾರ್ಯಾರು ಎಷ್ಟೆಷ್ಟು ಕೊಡ್ತೀರಿ, ನೀನೆಷ್ಟು ಕೊಡ್ತೀಯಾ, ನೀನೆಷ್ಟು ಕೊಡ್ತೀಯಾ? ಕೊಡದೇ ಇದ್ದವೊಂದು ಅವನಿಗೆ ಹಂಗೆ ಒಂದು ಟಾಂಟ್ ಕೊಡೋದು, ನಿನ್ನ ಮಂತ್ರಿ ಸ್ಥಾನ ಬದಲಾಯಿಸ್ತೀವಿ, ಕಲೆಕ್ಷನ್ ಮಾಡು ಕೊಡು, ಕಲೆಕ್ಷನ್ ಮಾಡು ಕೊಡು. ಆ ಕಲೆಕ್ಷನ್ನಿಗೆ ಮೀಟಿಂಗ್ ಕರೆದಿದ್ದಾರೆ.
ಡಿನ್ನರ್ ಮೀಟಿಂಗ್ ಮಾಡಿ ಕಲೆಕ್ಷನ್ ಬಗ್ಗೆ ಮಾತನಾಡ್ತಿದ್ದಾರೆ. ನಾವು ಬಿಜೆಪಿ ರೊಕ್ಕ ಕೊಡ್ಬೇಕಂತಾನೆ ಚರ್ಚೆ ಅಂತ ಬಿಜೆಪಿ ಹೇಳ್ತಿರೋದು. ಯಾಕಂದ್ರೆ ಅಲ್ಲಿ ಏಳುವರೆ ಸಾವಿರ ಕೋಟಿ ರೂಪಾಯಿ ಕೊಟ್ಟಿದಾರಲ್ಲ, ಈ ಓಟಿಗೆ ಹತ್ತು ಸಾವಿರ ರೂಪಾಯಿ ಕಮ್ಮಿ ಬಿದ್ದಿದೆ, ನಮಗೆ ಕೊಡ್ಬೇಕನ್ನೋದಕ್ಕೆ ನಾವು ಮೀಟಿಂಗ್ ಕರೆದಿರೋದು ಅಂತ ಹೇಳ್ಕೊಳ್ಳಿ ನೀವು.
ಇನ್ನು ಸಂಪುಟ ಪುನಾರಚನೆ ಬಗ್ಗೆ CM Siddaramaiah ಹಿಂಟ್ ಕೊಟ್ಟಿದ್ದಾರೆ ಎಂಬ ಮಾತು ಹರಿದಾಡ್ತಿದೆ. ಅದು ಸಹ ಉಪಮುಖ್ಯಮಂತ್ರಿ DK Shivakumar ಡಿನ್ನರ್ ಮುಗಿಸಿ ತೆರಳಿದ ಬಳಿಕ ಸಂಪುಟ ಪುನಾರಚನೆ ಕುರಿತು ಮಾತುಕತೆ ನಡೆದಿದೆ ಎನ್ನಲಾಗ್ತಿದೆ. ಸಂಪುಟ ಪುನಾರಚನೆ ಅನ್ನೋದು ಮುಖ್ಯಮಂತ್ರಿಗಳ ಪರಮಾಧಿಕಾರವಾಗಿದ್ರು ಇಂದಿನ ಹೈಕಮಾಂಡ್ ಸಂಸ್ಕೃತಿಯಲ್ಲಿ ಪಕ್ಷವನ್ನ ಬಿಟ್ಟು ಏಕಾಂಗಿ ನಿರ್ಧಾರ ಕೈಗೊಳ್ಳೋದು ಕಷ್ಟ ಸಾಧ್ಯ. ಪರಿಸ್ಥಿತಿ ಹೀಗಿದ್ದಾಗ ನವೆಂಬರ್ನಲ್ಲಿ ಸಂಪುಟ ವಿಸ್ತರಣೆ ಅನ್ನೋದು ದೇವಾಲಯದ ಹುಂಡಿಗೆ ಬಿಟ್ಕಾಯಿನ್ ಹಾಕ್ದಂತೆ. ಇದೇ ಮಾತನ್ನ ಆಡ್ತಿರೋ ಸಚಿವರು ಕೂಡ ನವೆಂಬರ್ ಇಲ್ಲ ಡಿಸೆಂಬರ್ ಅಲ್ಲಿ ಪುನಾರಚನೆ ಅಂತಿದ್ದಾರೆ.
ಬೇರೆ ಕಾರಣ ಡಿಸೆಂಬರ್ಗೆ ಹಾಕ್ಬೋದು. ಯಾರು ಹಳಬರೊಂದಷ್ಟು ಜನ ಇದ್ದಾರಲ್ಲ, ಅವಕಾಶ ಕೊಡ್ಬೋದು.
ಮುಂದಿನ ತಿಂಗಳು ಹದಿನಾಲ್ಕನೇ ತಾರೀಕು ಬಿಹಾರದ ಫಲಿತಾಂಶ ಬರ್ತದೆ. ಆ ಫಲಿತಾಂಶ ಬಂದ ನಂತರ ಇವೆಲ್ಲಕ್ಕೂ ಕೂಡ ಒಂದು ಚಾಲನೆ ದೊರಕುತ್ತೆ.
ಇನ್ನು ಲಾಜಿಕಲಿ ಮಾತನಾಡೋದಾದ್ರೆ ಬಿಹಾರ ಚುನಾವಣೆ ಫಲಿತಾಂಶ ನವೆಂಬರ್ ಹದಿನಾಲ್ಕಕ್ಕೆ ಮುಕ್ತಾಯವಾಗಲಿದೆ. ಅಷ್ಟರ ಮಟ್ಟಿಗಂತೂ ಹೈಕಮಾಂಡ್ ಬಿಸಿಯಾಗಿದೆ. ಚುನಾವಣೆ ಮುಗಿದು ಫಲಿತಾಂಶ ಏನಾದರೂ ಕಾಂಗ್ರೆಸ್ ಆರ್ಜೆಡಿ ಮೈತ್ರಿಕೂಟದ ಪರ ಬಂದ್ರೆ ದೆಹಲಿ ದೊರೆಗಳು ಬಿಹಾರ ಸರ್ಕಾರ ರಚನೆಯತ್ತಲೇ ಗಮನ ಕೇಂದ್ರೀಕರಿಸಬೇಕಾಗುತ್ತೆ. ಬಿಹಾರದ ಸಂಪುಟ ರಚನೆ ಬಿಟ್ಟು ಕರ್ನಾಟಕದ ಸಂಪುಟ ಪುನರ್ರಚನೆ ಬಗ್ಗೆ ಕೈ ನಾಯಕರು ಖಂಡಿತ ತಲೆ ಕೆಡಿಸಿಕೊಳ್ಳೋದಿಲ್ಲ. ಇಷ್ಟೇ ಅಲ್ಲ, ಬಿಹಾರ ಚುನಾವಣೆ ಗೆದ್ರೆ ಹೈಕಮಾಂಡ್ ಕೂಡ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಹೀಗಾಗಿ ಡೆಲ್ಲಿ ನಾಯಕರ ದನಿ ಹೇಳೋದಕ್ಕಿಂತ ಆದೇಶದ ಟೋನ್ಗೆ ತಿರುಗಿದ್ರು ಅಚ್ಚರಿ ಏನಿಲ್ಲ. ಒಂದ್ ವೇಳೆ ಬಿಹಾರ ಚುನಾವಣೆಯಲ್ಲಿ ಸೋತ್ರೆ ಕನಿಷ್ಠ ಹದಿನೈದು ದಿನ ಯಾವ ರಾಜ್ಯ ನಾಯಕರನ್ನ ಭೇಟಿಯಾಗಲ್ಲ. ಹಾಗೆ ಡಿಸೆಂಬರ್ ಮಧ್ಯಭಾಗದಲ್ಲಿ ಬೆಳಗಾವಿ ಅಧಿವೇಶನ ಇದೆ. ಸೆಷನ್ಗೂ ಮೊದಲು ಹೊಸ ಸಚಿವರು ಬಂದ್ರೆ ಅಧಿವೇಶನ ನಿಭಾಯಿಸೋದು ಕಷ್ಟವಾಗಬಹುದು. ರಾಜಕೀಯ ಸಂದರ್ಭಗಳು ಹೀಗಿರುವಾಗ ನವೆಂಬರ್ನಲ್ಲಿ ಸಂಪುಟ ಪುನರ್ರಚನೆ ಅನ್ನೋದು ಎಷ್ಟು ಸತ್ಯಕ್ಕೆ ಹತ್ತಿರವಿದೆ ಎಂಬುದು ಪ್ರಶ್ನೆಯೇ. ಆದರೆ ಕಾಂಗ್ರೆಸ್ ಮನೆ ರಾಜಕಾರಣದ ಅರಿವಿರೋರು ಸಂಪುಟಕ್ಕಿಂತ ಹೆಚ್ಚಾಗಿ ನವೆಂಬರ್ನಲ್ಲಿ ರಾಜಕೀಯ ಬೆಳವಣಿಗೆಗಳು ಖಂಡಿತ ಸಂಭವಿಸಲಿವೆ ಅಂತಾರೆ. ಅರ್ಥಾತ್ ಹೊಸ ನಾಯಕತ್ವಕ್ಕೆ ಬೇಡಿಕೆ ಇಡಬಹುದು, ಸಂಪುಟ ವಿಷಯವನ್ನ ಸಿಎಂ ಪ್ರಸ್ತಾಪಿಸಬಹುದು ಎನ್ನಲಾಗ್ತಿದೆ. ಇಂಥ ವಿಷಯಗಳೇ ಕ್ರಾಂತಿಯ ಕಿಚ್ಚಿಗೆ ತುಪ್ಪ ಸುರಿಯುತ್ತಿವೆ. ಆದರೆ ಕಾಂಗ್ರೆಸ್ ಪಾಳೆಯ ಮಾತ್ರ ನಮ್ಮಲ್ಲೇನೋ ಇಲ್ಲ ಅಂತ ಬೆಳವಣಿಗೆಗಳನ್ನ ತೇಲಿಸ್ತಾ ಇದೆ. ಈ ಬಗ್ಗೆ ಪ್ರಶ್ನೆ ಎತ್ತಿರೋ ಆರ್ ಅಶೋಕ್, ಕ್ರಾಂತಿ ಇಲ್ಲ ಅಂದ್ರೆ ವಾಂತಿ ಮಾಡೋದಕ್ಕೆ ಡಿನ್ನರ್ ಕರೆದ್ರ ಅಂತ ವ್ಯಂಗ್ಯವಾಡಿದ್ದಾರೆ.
ಕ್ರಾಂತಿನೇ ಇಲ್ಲ, ಭ್ರಾಂತಿ ಅಂತ ಹೇಳಿದಲ್ಲ, ಕ್ರಾಂತಿ ಏನಾಗಲ್ಲ. ಬಿ ಜೆ ಪಿಯವರು ಇದಾರ, ಸುಮ್ಮನೆ ಇರೋದಿಲ್ವಲ್ಲ ಅವರು. ಅವರು ಆಗ ನಮ್ಮ ಸರ್ಕಾರ ಬಂದಾಗ್ಲಿಂದಲೂ ಕೂಡ ಹೇಳ್ಕೊಂಡು ಬರ್ತಾನೆ ಇದ್ದಾರೆ.
ಡಿಸೆಂಬರ್ಗೆ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರಿ. ಏನ್ ಹೇಳಿದ್ರಿ? ಬಿ ಜೆ ಪಿ ಅವ್ರು ಮಾತ್ರ ಅಂದ್ರು. ಈಗ ಡಿನ್ನರ್ ಯಾಕೆ ಕರೆದಿದ್ರ? ಕ್ರಾಂತಿ ಇಲ್ಲ ಅಂದಿದ್ರೆ ವಾಂತಿ ಮಾಡ್ಕೊಳಕ್ ಕರೆದಿದ್ರ?
ಡಿನ್ನರ್ ತಿಂದ್ಬಿಟ್ಟು ವಾಂತಿ ಮಾಡಕ್ ಕರೆದಿದ್ದೀರಾ? ಕ್ರಾಂತಿ ಇರೋದಕ್ಕೆ ಕರೆದಿರೋದು ನೀವು.
ಬರೀ ನೀವು ಕಾಂಗ್ರೆಸ್ ಪಕ್ಷದಲ್ಲೇ ಕ್ರಾಂತಿ ಅಂತಕ್ಕಂಥದ್ದಲ್ಲ ರೀ, ಬಿ ಜೆ ಪಿನಲ್ಲೂ ಇದೆ ರೀ. ಬಿ ಜೆ ಪಿನಲ್ಲಿ ಈಗ ವಿಜಯೇಂದ್ರ ವಿರುದ್ಧ ಎಷ್ಟು ಜನ ಇದ್ದಾರೆ? ಈಗ ವಿಜಯೇಂದ್ರ ತೆಗೆದ್ರೆ ಯಡಿಯೂರಪ್ಪ ಎಲ್ಲ ಸುಮ್ಮನೆ ಇರ್ತಾರಾ? ಬಿ ಜೆ ಪಿಗೆ ಯಡಿಯೂರಪ್ಪ ಅನಿವಾರ್ಯ ಇರ್ತಾರೆ, ಜೆ ಡಿ ಎಸ್ಗೆ ದೇವೇಗೌಡ ಅನಿವಾರ್ಯ, ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯ. ಇದು ದೇಶದ ಜನಕ್ಕೆ ಗೊತ್ತಿರೋದು, ನಾನು ಹೇಳೋ ಅಂಥದ್ದಲ್ಲ.
ಹಿಂದಿಯಲ್ಲಿ ಸಮಜ್ದಾರ್ಕೋ ಇಶಾರಾ ಕಾಫಿ ಹೇ ಎಂಬ ಮಾತಿದೆ. ಈ ಮಾತನ್ನ ಹೈಕಮಾಂಡ್ ನಾಯಕರು ಬಂಡವಾಳ ಮಾಡಿಕೊಂಡು ಸಿಎಂ, ಡಿಸಿಎಂ ಹಾಗೂ ಇತರೆ ಪರ್ಯಾಯ ಬಣದ ನಾಯಕರಿಗೂ ಸಿಗ್ನಲ್ ಕೊಡ್ತಲೇ ಇದ್ದಾರೆ. ದೆಹಲಿಯಿಂದ ಬರುವ ತರಂಗಾಂತರಗಳನ್ನ ರಾಜ್ಯದ ನಾಯಕರು ತಮಗೆ ಬೇಕಾದಂತೆ ಡಿಕೋಡ್ ಮಾಡಿಕೊಳ್ತಾ ಇದ್ದಾರೆ. ಇದು ನಮಗೆ ದೆಹಲಿಯಿಂದ ಸಿಕ್ಕ ಸಂದೇಶ ಅಂತ ವಿಶ್ಲೇಷಣೆ ಮಾಡಿ ನೆಮ್ಮದಿ ಗಿಟ್ಟಿಸುತ್ತಾರೆ. Harish, T V nine, Bengaluru.